ಇಕ್ಬಾಲ್ ಪಟೇಲ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಶೇಖ್ ಮೊಯ್ನುದ್ದೀನ್ ಪಿಯು ಕಾಲೇಜ್, ಕೊಂಗ್ಳಿ ರಸ್ತೆ, ಹುಲ್ಸೂರ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಅತ್ಯುತ್ತಮ ಭವಿಷ್ಯಕ್ಕಾಗಿ ಇಂದೇ ಪ್ರವೇಶ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಬೇಲೂರು ಗ್ರಾಮದಿಂದ ನಮ್ಮ ವರದಿಗಾರ ಸುಧಾಕರ್ ಸೂರ್ಯವಂಶಿಯವರ ನೇರ ಪ್ರಸಾರ. ಭಾರತೀಯ ಸೈನಿಕರು ಶತ್ರು ದೇಶ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ್ ಹೆಸರಿನ ಕಾರ್ಯಾಚರಣೆ ಕೈಗೊಂಡಿರುವ ಪ್ರಯುಕ್ತ ರಜೆಯ ಮೇಲೆ ಊರಿಗೆ ಆಗಮಿಸಿದ ಎಲ್ಲಾ ಯೋಧರಿಗೆ ತಕ್ಷಣ ಸೇನೆಗೆ ಹಾಜರಾಗುವಂತೆ ಸೂಚಿಸಿರುವ ಪ್ರಯುಕ್ತ ಮರಳಿ ತಾಯ್ನಾಡಿನ ಸೇವೆಗೆ ತೆರಳುತ್ತಿರುವ ನಮ್ಮ ಊರಿನ ಸುಪುತ್ರ ಬೇಲೂರು ಗ್ರಾಮದ ನಿವಾಸಿಯಾದ ಅನಿಲ್ ಕುಮಾರ್ ಪಾಟೀಲ್ ಬಿಎಸ್ಎಫ್ ರವರಿಗೆ ಇಂದು ಬೇಲೂರು ಗ್ರಾಮಸ್ಥರೊಂದಿಗೆ ಶುಭ ಹಾರೈಸಲಾಯಿತು.
बोलो भारत माता की बोलो भारत माता की।